ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಡೇ 12, ಫೆಬ್ರವರಿ 11ನೇ ತಾರೀಕು ಮಂಗಳವಾರ. ಬನ್ನಿ, ವೆಯ್ಟ್ ಲೂಸ್ ಜರ್ನಿ ಹೇಗಿರುತ್ತೆ ಅಂತ ನೋಡೋಣ.
ಇವತ್ತು ಎದ್ದ ತಕ್ಷಣ ಬಿಸಿನೀರು ಕುಡಿದೆ, ಕುಡಿಯೋಕ್ಕೆ ಅಂತ ಇಟ್ಟಿದ್ದೀನಿ. ಒಂದು ಡಿಟಾಕ್ಸ್ ವಾಟ್ರ್ ಮಾಡ್ಕೊಬಿಡೋಣ. ಜಸ್ಟ್ ಏನೂ ಇಲ್ಲ, ಫ್ರೆಶ್ ಆಗಿರುವಂತಹ ಪುದೀನ ಸೊಪ್ಪು ಬೇಕು. ನೋಡ್ತಿದ್ದೀರಲ್ವ ಎಷ್ಟು ಫ್ರೆಶ್ ಆಗಿದೆ ಅಂತ. ಸೊ ಈ ಪುದೀನ ಸೊಪ್ಪನ್ನು ನೀವು ಎಷ್ಟು ನೀರು ಕುಡಿತೀರಾ, 1 ಲೀಟ್ರೋ 2 ಲೀಟ್ರೋ, ನಿಮ್ಗೆ ಎಷ್ಟು ಕುಡಿಯೋಕ್ಕಾಗತ್ತೆ ಅಂದರೆ ಒಂದಿನಕ್ಕೆ 3 ಲೀಟ್ರ್ ಕುಡಿಬೇಕು. ಬಟ್ ಈ ಫ್ಲೇವರ್ ನೀರು ಡಿಟಾಕ್ಸ್ ವಾಟ್ರನ್ನ ಎಷ್ಟು ಕುಡಿತೀರಾ ಅಷ್ಟಕ್ಕೆ ಮಾತ್ರ ಹಾಕ್ಕೊಳ್ಳಿ. ಪುದೀನ ಸೊಪ್ಪು ಹಾಗೆ ಚಿಯಾ ಸೀಡ್ಸು 1 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಇದು ಹಾಕಿಬಿಟ್ಟು ನಂತರದಲ್ಲಿ ಕ್ಯಾಪ್ ಹಾಕಿ ಇಟ್ಬಿಡಿ, ಒಂದು ಅರ್ಧ ಗಂಟೆ ಆಗುತ್ತೆ. ಆಮೇಲೆ ನೀವು ನೀರನ್ನ ಕುಡಿಬಹುದು. ಯಾಕಂದರೆ ಇದು ನೀಟಾಗಿ ನೆಂದಷ್ಟು ಟೇಸ್ಟು ಚೆನ್ನಾಗಿರುತ್ತೆ ಅಂತ ಅಷ್ಟೆ. ನಾನು ಯಾವಾಗ ಹಾಕ್ಕೊಂಡ್ರು 2 ಲೀಟ್ರು ನೀರಿಗೆ ಹಾಕ್ಕೊಬಿಡ್ತೀನಿ. ಸೊ ಇದನ್ನು ಸೈಡ್ಗೆ ಇಟ್ಬಿಡೋಣ, ನೆನಿಲಿ ಚೆನ್ನಾಗಿ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ಆಲ್ರೆಡಿ ಫ್ರಿಜ್ಜಿಂದ ತರಕಾರಿ ಎಲ್ಲ ಎತ್ತಿಟ್ಟಿದ್ದೀನಿ, ನೋಡಬಹುದು ನೀವು. ಸೊ ಇವತ್ತು ಏನು ಮಾಡ್ತಾಯಿದ್ದೀನಿ ಅಂತ ಅಂದರೆ ಏನಿಲ್ಲ, ನಿಮಗೆ ಗೊತ್ತಿರೋದೆ ಡಿಫ್ರೆಂಟು ವೆಜಿಟೇಬಲ್ ಸಲಾಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಅಂದ್ಬಿಟ್ಟು ಏನೇನಿರುತ್ತೆ ಅದೆಲ್ಲ ಹಾಕ್ತಾಯಿದ್ದೀನಿ. ಸೊ ಪನ್ನೀರಿಂದ ಹಿಡ್ದು ಫ್ರಿಜ್ಜಿಂದ ಇದೆಲ್ಲ ಆರಲಿ, ಜಸ್ಟ್ ವಾಕಿಂಗ್ ಮುಗಿಸ್ಕೊಬಂದು ಇದೆಲ್ಲ ರೆಡಿ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಹೋಸರಿ ತೋರಿಸಿದ್ನಲ್ಲ ಅದಕ್ಕಿಂತ ಎಕ್ಸ್ಟ್ರಾ ಸೀಬೆಹಣ್ಣು ಮತ್ತು ಅಂಜೂರ, ಡ್ರೈ ಫ್ರೂಟ್ಸು, ಬಟಾಣಿ, ಹಾಗೆ ಮೂಲಂಗಿ, ಈರುಳ್ಳಿ ಹೂ ಹಾಕ್ತಿದ್ದೀನಿ, ಬೀಟ್ರೋಟು, ಪನ್ನೀರ್. ಇದೊಂಥರ ಬೇರೆ ರೆಸಿಪಿನೇ. ಸೊ ಈ ರೆಸಿಪಿನೂ ಕೂಡ ನಾನು ಮಾಡಿ ಹಾಕ್ತೀನಿ ಯೂಟ್ಯೂಬು, ಇನ್ಸ್ಟಾಗ್ರಾಮಲ್ಲೆಲ್ಲ ಮಿಸ್ ಮಾಡದೆ ನೋಡಿ. ಇವಾಗ ವಾಕಿಂಗ್ ಹೋಗೋಣ ಬನ್ನಿ, ಹಾಗಿದ್ರೆ ನೀರು ಕುಟ್ಕೊಂಡು.
ವಾಕಿಂಗ್ ಮಾಡೋದಕ್ಕೆ ಅಂತ ನಾನು ಮತ್ತು ಜಾನು ರೆಡಿಯಾಗಿ ಹೊರಟ್ವಿ. 5000 ಸ್ಟೆಪ್ಸನ್ನು ಕಂಪ್ಲೀಟ್ ಮಾಡಿದ್ವಿ. ಇವತ್ತು ತುಂಬ ಚೆನ್ನಾಗಿ ಬಿಸಿಲಿತ್ತು. ಸೊ ಅಲ್ಲಿಂದ ಬರಬೇಕಿದ್ರೆ ಒಂದು ಎಳ್ನೀರು ಹಾಗೆ ಕಾಯಿ ತಿನ್ಕೊಂಡು ಬಂದ್ವಿ.
ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡೋಣ. ಏನು ಅಂತ ಅಂದರೆ, ಇವಾಗ ನೀವು ಡಯಟ್ ಮಾಡ್ತಾ ಇರ್ತೀರಾ, ಒಂದು ಒಳ್ಳೆಯ ಫುಡ್ನ ತಗೋತಾ ಇರ್ತೀರಾ, ಆದ್ರೂ ನಿಮ್ಮ ವೆಯ್ಟು ಸ್ಟಕ್ ಆಗಿಬಿಡತ್ತೆ. ಅಂದರೆ ಇಷ್ಟು ಕೆಜಿ ಕಮ್ಮಿ ಆಗಿರ್ತೀರಾ ಬೇಗ, ಆದರೆ ಅಷ್ಟಕ್ಕೆ ಬಂದು ಸ್ಟಾಪ್ ಆಗಿಬಿಟ್ಟಿರತ್ತೆ. ಆವಾಗ ಏನು ಮಾಡಬೇಕು, ಏನಕ್ಕೆ ಹಂಗಾಗತ್ತೆ ಅಂತ ಇವತ್ತು ತಿಳ್ಕೊಳ್ಳೋಣ. ತುಂಬಾ ಸಿಂಪಲ್ಲು. ಏನಂತ ಅಂದರೆ, ಇವಾಗ ನನ್ನನ್ನು ಎಕ್ಸಾಂಪಲ್ ತಗೊಂಡು ನಾನು ಹೇಳ್ತಾ ಹೋಗ್ತೀನಿ, ಆವಾಗ ನಿಮಗೆ ಗೊತ್ತಾಗತ್ತೆ. ಇವಾಗ ನೀವು 80 kgs ಇರ್ತೀರಾ ಅಂದ್ಕೊಳ್ಳಿ. 80 kgsಗೆ 1000 ಕ್ಯಾಲರೀಸು ಒಂದು ದಿನಕ್ಕೆ ತಿಂತಾ ಇರ್ತೀರ. ಅದೇ ನೀವು ನಾರ್ಮಲ್ ಇದ್ದಾಗ 2000 ಕ್ಯಾಲರೀಸು ಒಂದು ಅಂದಾಜು ತಿಂತಾ ಇರ್ತೀರ. ಯಾಕಂದರೆ ಒನ್ ಟೈಮ್ಗೆ 1000 ಕ್ಯಾಲರೀಸ್ ಅದು ಇದು ಅಂದ್ಕೊಂಡು ತಿನ್ಕೊಬಿಟ್ಟಿರ್ತೀರ. ಅದೇ ನೀವು ಒಂದು 77, 75 ಬಂದಿರ್ತೀರ, 4-5 kg weight loss ಆಗಿರುತ್ತೆ. ಆವಾಗಲೂ ನೀವು ಅದೇ ಮೆಥಡ್ನ ಫಾಲೋ ಮಾಡ್ತಿರ್ತೀರ, ಅಂದರೆ 1000 ಕ್ಯಾಲರೀಸೇ ತಿಂತಾ ಇರ್ತೀರ. ಆವಾಗ ಕಮ್ಮಿ ತಿನ್ನಬೇಕಲ್ವ ನೀವು ಕ್ಯಾಲರೀಸ್ನ, ಅದೇ ತಿಂದಾಗ ಅದು ವೆಯ್ಟು ಸ್ಟಕ್ ಆಗಿಬಿಡುತ್ತೆ. ಅದೇ ಎಕ್ಸಸೈಸ್ ಮಾಡ್ತೀರಾ, ಅದೇ ವಾಕ್ ಮಾಡ್ತೀರಾ, ದಿನೇ ದಿನೇ ನೀವು kg ಕಮ್ಮಿ ಆಗ್ತಾ ಇದ್ದಂಗೆ ಸ್ವಲ್ಪ ಜಾಸ್ತಿ ಮಾಡ್ಕೋತಾ ಇರಬೇಕು ಎಕ್ಸಸೈಸು, ವಾಕ್ನ, ಹಾಗೆ ಕ್ಯಾಲರೀಸ್ ಇಂಟೇಕ್ನ ಕಮ್ಮಿ ಮಾಡ್ತಾ ಇರಬೇಕು. ಆವಾಗ ನೀವು ವೆಯ್ಟ್ ಲಾಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಅದು ಬಿಟ್ಟು ಮೊದಲು ಅದೇ ಮಾಡ್ತಾ ಇದ್ದೆ, ಇವಾಗಲೂ ಅದೇ ಮಾಡ್ತಾ ಇದ್ದೀನಿ ಅಂದರೆ ಯಾವುದೇ ಕಾರಣಕ್ಕೂ ವೆಯ್ಟ್ ಲಾಸ್ ಆಗೋದಿಲ್ಲ. ಇದೇ ಪ್ರಾಬ್ಲಮ್ ಆಗಿರುತ್ತೆ. ಸೊ ನೀವು ಗಮನಿಸಬಹುದು, ಸಡನ್ನಾಗಿ ನಿಮಗೆ ಶುರು ಮಾಡಿದಾಗ ಮೊದಲು ಆಗಿರುತ್ತೆ, ಒಂದು 5 kg ಫಟಾಫಟ್ ಅಂತ ಬೇಗ ಆಗಿಬಿಡತ್ತೆ, ಆಮೇಲೆ ಸ್ಟಕ್ ಆಗಿಬಿಡತ್ತೆ, ಬೇಗ ಸಣ್ಣ ಆಗೋದಿಲ್ಲ. 1 kg ಇಳಿಸೋದೇ ತುಂಬ ಕಷ್ಟ ಆಗಿರುತ್ತೆ. ಬಟ್ ಆವಾಗ ನೀವು ಮೊದಲು ಏನು ತಿಂತಾಯಿದ್ರಿ, ಹೇಗೆ ಇದ್ರಿ, ಅದನ್ನು ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕು. ಆವಾಗ ನೀವು ಆರಾಮಾಗಿ ವೆಯ್ಟ್ ಲಾಸ್ ಆಗತ್ತೆ. ಇಷ್ಟೇ ಟಿಪ್ಸು. ಹಾಗೆ ಇನ್ನೊಂದು ಏನಪ್ಪ ಅಂದರೆ, ನಮಗೆ ಕ್ಯಾಲ್ರೀಸು ಅಂತ ಹೇಳಿದ್ರಿ, ಆದರೆ ಕ್ಯಾಲ್ರೀಸ್ ಹೇಗೆ ತಿನ್ನೋದು, ಯಾವುದ್ರಲ್ಲಿ ಎಷ್ಟಿರತ್ತೆ ಅಂತ ಎಲ್ಲ ತೂಕ ಮಾಡಿ ತಿನ್ನೋಕ್ಕಾಗತ್ತಾ, ನಮಗೆ ಗೊತ್ತಾಗೋದಿಲ್ಲ ಅಂತ ಕೆಲವ್ರ ತಲೆಯಲ್ಲಿ ಕ್ವಶನ್ ಬರುತ್ತೆ. ಸೊ ಅದನ್ನು ನಾವು ಯಾವ ರೀತಿ ಅಂದಾಜು ಮಾಡಬೇಕು ಅಂದರೆ, ನಾವು ಅಷ್ಟೇ ಏನು ತೂಕ ಹಾಕಿ ಎಲ್ಲ ತಿನ್ನೋದಿಲ್ಲ. ಒಂದು ಅಂದಾಜು ಯಾವ ರೀತಿ ನೀವು ಇಟ್ಕೋಬೇಕು ಅಂತ ಅಂದರೆ, ಒಂದು ಕಮ್ಮಿ ಕ್ಯಾಲರೀಸ್ ಯಾವುದ್ಯಾವ್ದ್ರಲ್ಲಿರುತ್ತೆ, ಎಲೆಕೋಸು, ಸೌತೆಕಾಯಿ, ಕ್ಯಾರೆಟು, ಹಾಗೆ ಒಂದು ಟೊಮೊಟೊ, ಆ ಥರದ್ರಲ್ಲಿ ಇರುತ್ತೆ. ಆಲ್ಮೋಸ್ಟು ಹಸಿಯಾಗಿ ಇರೋದ್ರಲ್ಲಿ ಇರುತ್ತೆ. ಅದನ್ನು ನೀವು ಸಲಾಡ್ಗಳಾಗಿ ಜಾಸ್ತಿ ತಗೊಳ್ಳೋ ಅಂಥದ್ದು ಅಥವಾ ಸ್ಮೂತಿಗಳಾಗಿ ತಗೊಳ್ಳೋ ಅಂಥದ್ದು. ಹಣ್ಣುಗಳೆಲ್ಲ ಜಾಸ್ತಿ ನಾನು ಹೇಳೋ ಅಂಥದ್ದು ನಿಮಗೆ ಜ್ಯೂಸಾಗಿ ತಗೋಬೇಡಿ, ಹಾಗೆ ನೀವು ಅದನ್ನು ತಿನ್ನಿ ಹಣ್ಣುಗಳನ್ನು. ಆಲ್ಮೋಸ್ಟು ಅದರಲ್ಲಿ ಸಿಪ್ಪೆ, ಕಿತ್ತಳೆ ಹಣ್ಣು ಮೂಸಂಬಿ ಹಣ್ಣಿಗೆ ಬಂದರೆ ಅದರಲ್ಲಿ ಸಿಪ್ಪೆ ಇರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಬಿಡಿಸಿ ಸಿಪ್ಪೆ ವೈಟು ಎಳೆಳೆ ಥರ ಇರುತ್ತಲ್ಲ ಅದೆಲ್ಲ ಬೇರೆ ಮಾಡಿ ತಿಂತೀರ. ಅದರಲ್ಲಿ ಫೈಬರ್ ಅಂಶನೇ ಹೊಂಟೋಗ್ಬಿಡುತ್ತೆ. ಅದು ತಿಂದು ಏನು ಪ್ರಯೋಜನ ನನ್ನ ಪ್ರಶ್ನೆ. ಅದು ತಿಂದು ಏನು ಪ್ರಯೋಜನ ಇಲ್ಲ. ಆದ್ದರಿಂದ ಒಂದು ತಲೆಯಲ್ಲಿ ಇಟ್ಕೊಬಿಡಿ, ನೀರಿನಂಶ ಇರುವ ತರಕಾರಿಗಳಲ್ಲೆಲ್ಲ ಕಮ್ಮಿ ಕ್ಯಾಲರೀಸ್ ಇರುತ್ತೆ. ಕುಂಬಳಕಾಯಿ, ಬೂದುಗುಂಬಳಕಾಯಿ, ಹಾಗೆ ಮಂಗಳೂರು ಸೌತೆಕಾಯಿ, ಇದರಲ್ಲೆಲ್ಲ ಸಾಂಬಾರು ಮಾಡಿ, ಪಲ್ಯ ಮಾಡಿ, ಸೋರೆಕಾಯಿ ಅದೆಲ್ಲನೂ ನೀವು ಜಾಸ್ತಿ ಪಲ್ಯಗಳು ಅವೆಲ್ಲ ತಿನ್ನಿ. ಅದ್ರ ಜೊತೆಗೆ ಯಥೇಚ್ಛವಾಗಿ ನೀವು ತಿನ್ನಬೇಕಾಗಿರೋದು ಪ್ರೋಟೀನ್ ಇರೋ ಅಂಥದ್ದು, ಅಂದರೆ ಪನ್ನೀರ್, ಮಶ್ರೂಮ್, ಹಾಗೆ ಮೊಳಕೆ ಕಾಳುಗಳು, ಸೋಯಾ ಚಂಕ್ಸ್ ಇದನ್ನು ಸ್ವಲ್ಪ ಜಾಸ್ತಿ ತಗೊಳ್ಳಿ. ಸೊ ಅದನ್ನು ತಿನ್ನೋಕ್ಕಾಗಲ್ಲ ಅಂತ ಅಂದರೆ ನೀವು ನಾನ್ ವೆಜ್ ಆಗಿದ್ದರೆ ಸೊ ಎಗ್ ತಗೋಬಹುದು. ಹಾಗೆ ಮಾಂಸಗಳು, ಅದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ. ಸೊ ಫೋನಲ್ಲೆಲ್ಲ ಸರ್ಚ್ ಮಾಡಿ, ಇವಾಗೆಲ್ಲ ಫೋನಲ್ಲೆಲ್ಲ ಬರುತ್ತೆ. ಅಂದರೆ ಫೈಬರ್ ಇರೋ ತರಕಾರಿ ಹಣ್ಣುಗಳು ಯಾವುದು, ಅಥವಾ ಪ್ರೋಟೀನ್ ಇರೋದು ಯಾವುದು, ವಿಟಮಿನ್ ಯಾವುದ್ರಲ್ಲಿ ಯಾವುದಿದೆ ಅಂತ ನೀವು ಸರ್ಚ್ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ. ಮೇಯ್ನು ನೀವು ದೇಹದ ಒಳಗಡೆ ಎಷ್ಟು ನಾವು ಇಂಟೇಕ್ ಮಾಡ್ತೀವೋ ಹಾಗೆ ದೇಹದ ಹೊರ ಸೌಂದರ್ಯನೂ ಮುಖ್ಯ ಆಗತ್ತೆ. ಎಕ್ಸಾಂಪಲ್, ಇವಾಗ ನೀವು ವಾಕಿಂಗ್ ಮಾಡ್ತೀರಾ, ಬರ್ತೀರಾ, ಸ್ವೆಟ್ ಆಗಿರುತ್ತೆ, ಮುಖ ತೊಳೆಯೋದಿಲ್ಲ. ಆದ್ದರಿಂದ ನಮ್ಮ ಸ್ಕಿನ್ನು ಏನಾಗತ್ತೆ ಯೋಚನೆ ಮಾಡಿದ್ದೀರಾ? ಹಾಗೆ ಕ್ರೀಮ್ಗಳು ಯೂಸ್ ಆಗಿರಬಹುದು, ಜಾಸ್ತಿ ನೀರು ತಗೊಳ್ಳೋದಾಗಿರಬಹುದು, ಮುಖಕ್ಕೆ ಎಷ್ಟು ನಾವು ಒಂದು ಭಾಗವಾಗಿ ಅದನ್ನು ಸಹ ನೀವು ಜಾಸ್ತಿ ಕೇರ್ ಮಾಡಬೇಕಾಗತ್ತೆ. ಕೂದಲು, ಮುಖ, ನಮ್ಮ ದೇಹ ಎಲ್ಲವನ್ನ ನಾವು ಒಂದು ಹದವಾಗಿ, ಯಾಕಂದರೆ ಏನೇನೋ ತಿನ್ಕೊಂಡು ಹೇಗೇಗೋ ಇದ್ದು ಏನೇನೋ ಒಂದು ಮೇಂಟೈನ್ ಮಾಡ್ತಿರ್ತೀವಿ. ಬಟ್ ಇದನ್ನೆಲ್ಲ ಮಾಡ್ತಿದ್ದೀರಾ ಅಂತ ಅಂದರೆ ನೀವು ಕರೆಕ್ಟಾದ ಒಂದು ಮೆಥಡಲ್ಲಿ ನೀವು ತಗೊಂಡಿಲ್ಲ ಅಂದರೆ ಇದ್ದಕ್ಕಿದ್ದಂಗೆ ಮುಖದಲ್ಲಿ ಪಿಂಪಲ್ಸ್ಗಳು ಏಳೋದು. ಯಾಕಂದರೆ ಒಂದಂಶ ಜಾಸ್ತಿ ಹೀಟ್ ತಿಂದಿರ್ತೀರ, ನಾನು ಸಣ್ಣ ಆಗಬೇಕು ಅಂತ ಅಂದ್ಬಿಟ್ಟು. ಇಲ್ಲ ಅಂದರೆ ಜಾಸ್ತಿ ನೀವೇನು ಮಾಡಿರ್ತೀರ ಅಂದರೆ ಸೂರ್ಯನ ಕಿರಣನೇ ಕಾಯ್ದಿರಲ್ಲ. ಮೇಯ್ನು ನಮಗೆ ಡಿ ವಿಟಮಿನ್ ಬೇಕು, ಚರ್ಮದ ಕಾಯಿಲೆ ಹೋಗಬೇಕು ಅಂದರೆ ಜಾಸ್ತಿ ನೀರು ಕುಡಿಯೋ ಅಂಥದ್ದು, ಸೂರ್ಯನ ಕಿರಣವನ್ನು ನಾವು ಕಾಯ ಅಂಥದ್ದು ಅಲ್ವಾ? ಸೊ ನೀವು ಅದೇ ಮಾಡಿಲ್ಲ ಅಂದರೆ ಏನು ಯೂಸ್ ಆಗತ್ತೆ? ಜಾಸ್ತಿ ಹೀಟ್ ತಿಂದಾಗ ಮುಖದಲ್ಲಿ ಗುಳ್ಳೆ ಏಳತ್ತೆ, ದೇಹ ಕರಗಲಿ ಅಂತ ಜಾಸ್ತಿ ಹೀಟ್ ತಿನ್ನೋರ್ನು ನೋಡಿದ್ದೀವಿ. ಒಂದು ಸಮತೋಲಿತ ಆಹಾರ ಆಗಿರಬೇಕು. ಯಾಕಂದರೆ ಉದಾಹರಣೆಗೆ ನೀವು ಶುಂಠಿ ನೀರು ಕುಡಿತಾ ಇರ್ತೀರಾ ಅಂದ್ಕೊಳ್ಳಿ, ಒಂದು ಇಮ್ಯುನಿಟಿ ಬೂಸ್ಟರ್ ಆಗಿ. ಇಲ್ಲ ಅಂದರೆ ಜೀರಿಗೆ ನೀರು, ಚಕ್ಕೆ ನೀರು ಅದನ್ನೇ ಕುಡಿತಾ ಇರ್ತೀರ ದಿನ, ಬೇರೆ ಆಪ್ಷನ್ ಇರಲ್ಲ. ಗ್ರೀನ್ ಟೀ ಆ ಥರ ಕುಡಿತಿದ್ದಾಗ ನಿಮ್ಮ ದೇಹ ಸಡನ್ನಾಗಿ ಹೀಟ್ ಆಗುತ್ತೆ. ಅದ್ರ ಜೊತೆಗೆ ಬೇರೆ ಥರ ವೆಜಿಟೇಬಲ್ ತಿಂದಾಗ, ಇಲ್ಲ ಬರೀ ಹೀಟ್ ಫ್ರೂಟ್ ತಿಂದಾಗ ನಿಮ್ಗೆ ಗೊತ್ತಿರತ್ತೆ, ಬರೀ ಬದನೆಕಾಯಿ, ಬೆಂಡೆಕಾಯಿ, ಬರೀ ಮೂಲಂಗಿ, ಆ ಥರ ಒಂದೇ ತರಕಾರಿ ತಿಂದಾಗ, ಬೀಟ್ರೋಟ್ ಆ ಥರ ಎಲ್ಲ ತಿಂದಾಗ ನಿಮ್ಮ ದೇಹ ಹೀಟ್ ಆಗತ್ತೆ. ಆವಾಗ ಆ ಹೀಟನ್ನು ಹೋಗಬೇಕು, ಹಳೇದೆಲ್ಲ ನಿಮಗೆ ಒಂದು ಡಿಟಾಕ್ಸ್, ಒಂದು ಹೊಟ್ಟೆಯಲ್ಲಿರುವ ಅಂಶ ಎಲ್ಲ ಕರಗಬೇಕು ಅಂತ ಅಂದರೆ ನೀರು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆದ್ದರಿಂದ ನೀರನ್ನ ಜಾಸ್ತಿ ತಗೊಳ್ಳಿ ಅಂತ ಹೇಳೋ ಅಂಥದ್ದು. ಅದಕ್ಕೆ ಒಂದು ಅಳತೆ ಮಾಡಿ ಇಟ್ಕೊಂಡು ನೀವು ದಿನನಿತ್ಯದಲ್ಲಿ ಹೋಗ್ತಾ ಬರ್ತಾ ನೀವು ಸೇವನೆಯನ್ನು ಮಾಡಬಹುದು ಅಂತ ನಾನು ಹೇಳ್ತೀನಿ.
ಸೊ ಇವತ್ತಿನ ಒಂದು ಮಾಹಿತಿ ನಿಮಗೆ ತಿಳಿತು ಅನಿಸುತ್ತೆ. ಸೊ ಹಾಗೆ ಸಲಾಡ್ ರೆಸಿಪಿನೂ ಹಾಕಿದ್ದೀನಿ, ಮಿಸ್ ಮಾಡಿದೆ ನೋಡಿ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ನಾನು ಬಳಸ್ತಾ ಇರೋದು ಕೊಬ್ಬರಿ ಎಣ್ಣೆ. ಸೊ ಇದು ಕಾದಿದೆ ಆಲ್ರೆಡಿ. ಇದಕ್ಕೆ ನಾನಿಲ್ಲಿ ಪನ್ನೀರ್ನ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡಿಕೊಂಡು ಹಾಕೊಳ್ಳಿ. ಒಂದು ಅರ್ಧ ಪನ್ನೀರ್ ತಗೊಂಡಿದ್ದೀನಿ. ಇದನ್ನ ಫ್ರೈ ಮಾಡ್ಕೊಬಿಡ್ತೀನಿ. ಸ್ವಲ್ಪ ಉಪ್ಪು ಖಾರ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ತಗೊಳ್ಳಿ. ಹಾಗೆ ಸ್ವಲ್ಪ ಗರಂ ಮಸಾಲೆ ಹಾಕ್ತೀನಿ. ಹಾಕಿ ಇದನ್ನ ಫ್ರೈ ಮಾಡ್ಕೊಬಿಡೋಣ. ಇದು ಬೇಗ ಫ್ರೈ ಆಗಿಬಿಡುತ್ತೆ. ಈ ಥರ ಬೇಡ ಅಂದರೆ ಸ್ಮ್ಯಾಶ್ ಮಾಡ್ಕೋಬಹುದು ಅಥವಾ ಇದನ್ನ ತುರ್ಕೋಬಹುದು. ನಮ್ಗೆ ಈ ಥರ ಬಾಯಿಗೆ ಸಿಗ್ಲಿ ಅಂದ್ಬಿಟ್ಟು ಈ ಥರ ಮಾಡಿದ್ದೀನಿ. ಇಬ್ಬರು ಫ್ರೂಟ್ ಸಲಾಡ್ ಮಾಡಿಕೊಂಡು, ಫ್ರೂಟ್ಸು ವೆಜಿಟೇಬಲ್ ಏನೋ ಒಂದು ವೆಯ್ಟ್ ಲಾಸ್ ತಿಂಡಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಇಬ್ಬರು ತಿಂತಾ ಇದ್ದೀವಿ. ನಾನೇನು ತಿಂತೀನಿ, ನನ್ನ ಜೊತೆ ಜಾನೂ ಅದೇ ತಿಂದು 2 KG ಇತ್ತು, ಸಾರಿ
2 KD
2 kg weight lose ಮಾಡಿದ್ದಾರೆ. ತಿಂತಾ ಇದ್ದೀನಲ್ವಾ, ಆ ಫ್ಲೇವರ್ಗೆ ಬಾಯಿ ಒರಳೋದಿಲ್ಲ ಬೇಗ ಅಲ್ವೇನ್ರಿ? ನಮ್ಮ ಮನೆಯವರೇ ಆಡ್ಕೊಳ್ಳೋದು. ಹೇಗಿದೆ ಜಾನು?
2 ಕೇಡಿಗಳು ತಿಂತಾರೆ ಹಂಗಿದೆ.
ಹಾಗೆ ಟೈಮ್ ಬಂದು 10:20 ಆಗಿದೆ ಅನಿಸುತ್ತೆ. 10:19 ಆಗಿದೆ ಟೈಮು. ಯಾಕಂದರೆ ಇದೆಲ್ಲ ಮಾಡಿ ಹೆಚ್ಚಿ ಲೇಟಾಗಿಬಿಡುತ್ತೆ. ನಿಧಾನಕ್ಕೆ ತಿನ್ನಿ, ಏನಿಲ್ಲ. ಈ ಥರ ತಿಂದ್ಬಿಟ್ರೆ ನಾನು ಮಿಡ್ ಮಾರ್ನಿಂಗ್ ಸ್ನ್ಯಾಕ್ಸಾಗಿ ಏನೂ ತಿನ್ನೋದಿಲ್ಲ, ಜಸ್ಟ್ ಇದೇ ನನಗೆ ಆಗತ್ತೆ. ಇಬ್ಬರೂ ಅಷ್ಟೇ. ಎಷ್ಟು ಕಲರ್ಫುಲ್ಲಾಗಿದೆ ಗೊತ್ತಾ, 20 ಥರ ಮಾಡಿರೋದು. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿದೆ. ಈ ರೆಸಿಪಿನ ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕು ಕೊಡ್ತೀನಿ ನೋಡಿ. ಇವತ್ತು ಮಧ್ಯಾಹ್ನದ ಅಡುಗೆಗೆ ಬ್ರೌನ್ ರೈಸ್ ಮಾಡ್ತಾ ಇದ್ದೀನಿ. ಬಸ್ಸಾಂಬಾರು ಇದೆ ನೆನ್ನೆದು, ಅದಕ್ಕೆ ಒಂಥರ ಪಲ್ಯ ಮಾಡಿ ಅನ್ನ ಮಾಡಿದ್ರೆ ಸಾಕು ಅಂದ್ಬಿಟ್ಟು. ಇದು ಬಂದು ಬ್ರೌನ್ ರೈಸು. ಸೊ ಇದು ನೋಡೋದಕ್ಕೆ ಅಕ್ಕಿ ಥರ ಇದೆ. ಇದು ಬೆಂದ ಮೇಲೆ ಇದನ್ನು ಒಂದು 10 ನಿಮಿಷ ನೆನೆ ಹಾಕಬೇಕು. ಒಂದು ಕಾಲು ಗಂಟೆ ನೆನೆ ಹಾಕಿ ಆಮೇಲೆ ರೈಸ್ ಮಾಡೋ ಅಂಥದ್ದು. ಇದು ಬೆಂದ ಮೇಲೆ ಓಟ್ಸ್ ಥರ ಆಗುತ್ತೆ. ಇದು ತುಂಬ ಸರಿ ತೋರಿಸಿದ್ದೀನಿ ನಿಮಗೆ. ಬನ್ನಿ ಮಾಡೋಣ. ನೆನೆ ಹಾಕ್ತೀನಿ ಇದನ್ನು ಫಸ್ಟು.
ಅದಕ್ಕೆ ನೆಂಚ್ಕೊಳ್ಳೋದಕ್ಕೆ ಅಂತ ಸಿಂಪಲಾಗಿ ಪಲ್ಯ ಮಾಡ್ತಾಯಿದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕಿ, 2 ದಪ್ಪ ಮೆಣಸಿನ್ಕಾಯಿ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲೆ ಹಾಕಿ ಚೆನ್ನಾಗಿ ಫ್ರೈ ಮಾಡೋ ಅಂಥದ್ದು. ಸೊ ಅರ್ಧಂಬರ್ಧ ಇದ್ದರೂ ಓಕೆ, ಯಾವುದೇ ತರಕಾರಿ ಆದರೂ ಹೀಗೆ ಮಾಡ್ಕೊಳ್ಳಿ. ಸುಮ್ಮನೆ ನೆಂಚ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಸಖತ್ತಾಗಿರುತ್ತೆ ಟೇಸ್ಟು. ನಾನು ಎಲ್ಲ ತರಕಾರಿನೂ ಹೀಗೆ ಮಾಡ್ತೀನಿ ಆಲ್ಮೋಸ್ಟು.
ಇಲ್ಲ ಅಂತ ಅಂದರೆ ಇದನ್ನು ಬಜ್ಜಿ ಟೈಪು ಮಾಡಬಹುದು, ತುಂಬ ಚೆನ್ನಾಗಿರುತ್ತೆ. ಟೈಮ್ ಇರಲಿಲ್ಲ ಅಂದ್ಬಿಟ್ಟು ಈ ರೀತಿ ಮಾಡಿಕೊಂಡೆ. ಊಟಕ್ಕೆ ಅಂತ ಇವಾಗ ಸರ್ವ್ ಮಾಡ್ಕೊತಾ ಇದ್ದೀನಿ. 2 ಪಾಲಕ್ ಸೊಪ್ಪಿನ ಎಲೆಯನ್ನು ತೊಳ್ಕೊಂಡಿದ್ದೀನಿ, ಹಾಗೆ ಒಂದು ಕ್ಯಾರೆಟು, ಒಂದು ಮೂಲಂಗಿ, ಹಾಗೆ ಅರ್ಧ ಸೌತೆಕಾಯಿ. ಇದ್ರ ಜೊತೆಗೆ ಕ್ಯಾಪ್ಸಿಕಮ್ ಪಲ್ಯ ಮಾಡಿದ್ದೆ ಅಲ್ವಾ, ಇದನ್ನು ಒಂದು ಸ್ವಲ್ಪ ತಗೊಂಡಿದ್ದೀನಿ, ಒಂದು ಬೌಲ್ ಆಗುವಷ್ಟು. ಇದಕ್ಕೆ ನಾನಿಲ್ಲಿ ಬ್ರೌನ್ ರೈಸ್ ತಗೋತಾ ಇದ್ದೀನಿ, ಇದನ್ನು ಅಷ್ಟೇ ಒಂದು ಬೌಲ್ ಆಗುವಷ್ಟು. ಹೇಗಾಗಿದೆ ಅಂತ ಕೊನೆಯಲ್ಲಿ ನಾನು ತೋರಿಸ್ತೀನಿ. ರೈಸು ಓಟ್ಸ್ ಟೈಪ್ ಇರುತ್ತೆ. ಇದಕ್ಕೆ ನೆನ್ನೆ ಇತ್ತಲ್ವ ಬಸ್ ಸಾಂಬಾರು, ಅದರಲ್ಲೇ ತಿಂತಾ ಇದ್ದೀವಿ. ಬೇಕಿದ್ರೆ ನೀವು ಮಜ್ಜಿಗೆ ತಗೋಬಹುದು, ನಾನೇನು ತಗೊಂಡಿಲ್ಲ, ಸ್ವಲ್ಪ ಗಂಟ್ಲು ನೋವಿದೆ ಅಂದ್ಬಿಟ್ಟು ನಾನು ತಗೊಂಡಿಲ್ಲ. ಇದಾಗಿತ್ತು ಇವತ್ತಿನ ಸಿಂಪಲ್ ಊಟ ಅಂತಲೇ ಹೇಳ್ಬಹುದು. ಕೆಲವೊಂದು ಸರಿ ಮಾಡೋಕ್ಕೂ ಟೈಮ್ ಇರೋದಿಲ್ಲ, ಇರೋದು ವೇಸ್ಟ್ ಮಾಡೋಕ್ಕಾಗಲ್ಲ ಅಂದಾಗ ಈ ರೀತಿ ಮಾಡಿ.
ಅಂತೂ ಇಂತೂ ಮಧ್ಯಾಹ್ನದ ಊಟ ತಿನ್ನೋಷ್ಟ್ರಲ್ಲಿ 1:45 ಹಾಗೆ ಬಿಡ್ತು. ಸೊ ನಾವಿಬ್ಬರು ದಿನಕ್ಕೆ ಒನ್ ಟೈಮ್ ಅಥವಾ ಎರಡು ಟೈಮ್ ನೆಲದ ಮೇಲೆ ಕೂತು ಊಟ ಮಾಡೋದು. ನೋಡಿ ರೈಸು ಈ ರೀತಿ ಆಗಿದೆ, ಅಂದರೆ ಬೇಳೆ ಥರ ಓಡ್ಸಿರೋ ಥರ ಸೇಮ್ ಅದೇ ರೀತಿ ಆಗುತ್ತೆ. ಇದಕ್ಕೆ ಗಟ್ಟಿಗಿರೋ ಸಾಂಬಾರು, ಗೊಜ್ಜು ಅದಕ್ಕೆ ಚೆನ್ನಾಗಿರುತ್ತೆ. ನೀವು ನೋಡಬಹುದು, ಒಂದೇ ಬೌಲ್ ರೈಸ್ ಹಾಕಿದ್ದು, ಅಕ್ಕಿ ಹಾಕಿದ್ದು, ರೈಸ್ ಎಷ್ಟು ಇಲ್ಲಿ ತನಕ ಆಗಿತ್ತು. ಸೊ ಇಬ್ಬರು ತಿಂದು ಇನ್ನೂ ಇಷ್ಟು ಮಿಕ್ಕಿದೆ. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇದೇ ವೈಟ್ ರೈಸು ಒಂದು ಬೌಲ್ ಹಾಕಿದರೆ ಸಾಕಾಗ್ತಿರ್ಲಿಲ್ಲ ಇಬ್ರಿಗೂ. ನೀವು ನಂಬ್ತಿರೋ ಬಿಡ್ತಿರೋ, ಬರೀ ರೈಸ್ ತಿನ್ನೋದಾಗಿದ್ದರೆ ಆ ಬೌಲಲ್ಲಿ 2 ಬೌಲ್ ರೈಸ್ ಹಾಕಿ ಮಾಡಿ ಇಬ್ಬರು ಖಾಲಿ ಮಾಡ್ತಿದ್ವಿ. ಬಟ್ ಈ ರೈಸು ತುಂಬ ಹೊಟ್ಟೆ ತುಂಬತ್ತೆ, ಬೇಗ ತುಂಬಿಡುತ್ತೆ, ಬೇಗ ಹೊಟ್ಟೆ ಹಸಿಯೋದಿಲ್ಲ. ಆ ರೈಸು ನಿಧಾನಕ್ಕೆ ಹೊಟ್ಟೆ ತುಂಬತ್ತೆ, ಆದರೆ ಬೇಗ ಹೊಟ್ಟೆ ಹಸಿಯತ್ತೆ. ಅದೇ ಡಿಫ್ರೆನ್ಸು. ರಾತ್ರಿ ಊಟಕ್ಕೆ ಅಂತ ಅಂದ್ಬಿಟ್ಟು ಚಪಾತಿ ಬೇಯಿಸ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟು ಕಲಸಿ ವಾಕಿಂಗ್ ಹೋಗಿದ್ದೆ. ಸೊ ಇವತ್ತು ಒಂದು ಅರ್ಧ ಗಂಟೆ ವಾಕ್ ಮಾಡಿ ಬಂದಿದ್ದೀನಿ. ಮಧ್ಯಾಹ್ನನೂ ಹೊರಗಡೆ ಹೋಗೋದಿತ್ತು, ಆದ್ದರಿಂದ ಅಲ್ಲಿ 1.5 ಅವರ್ ವಾಕ್ ಮಾಡಿದ್ದೀನಿ. ಇವತ್ತು ಸ್ಟೆಪ್ಸು ತುಂಬಾ ಚೆನ್ನಾಗಿ ಕಂಪ್ಲೀಟ್ ಮಾಡಿದ್ದೀನಿ. ಹಾಗೆ ಚಪಾತಿಗೆ ಯಾವುದೇ ರೀತಿ ನಾನು ಕಲಸೋದಿಕ್ಕಾಗಲಿ ಬೇಯಿಸೋದಿಕ್ಕಾಗಲಿ ಎಣ್ಣೆಯನ್ನು ಹಾಕೋದಿಲ್ಲ, ಹಾಗೆ ಬೇಯಿಸ್ಕೋತೀನಿ ಚಪಾತಿನ. 2 ಚಪಾತಿ ತಗೋತಾ ಇದ್ದೀನಿ. ಇವಾಗ ಹೇಗೆ ಸರ್ವ್ ಮಾಡ್ಕೋತೀನಿ ಅಂತ ನೋಡೋಣ ಬನ್ನಿ. ಸೊ ಇವತ್ತು ಸಿಂಪಲಾಗಿ 2 ಚಪಾತಿ ತಗೊಂಡಿದ್ದೀನಿ. ಪಲ್ಯ ಹಾಕೋ ಜಾಗಕ್ಕೆ ಚಪಾತಿ ಹಾಕ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ತಪ್ಪಲ ನನ್ನ ಫೇವ್ರೇಟ್ ಅಂತ ಹೇಳ್ಬಹುದು, ರೊಟ್ಟಿ ಚಪಾತಿಗೆ ಮೊಸರನ್ನ ಜೊತೆಗೆ ತಿನ್ನೋದಕ್ಕೆ. ಇಲ್ಲಿ ಬೆಳಿಗ್ಗೆ ಸಲಾಡ್ ಮಾಡಿದ್ದೆ ಅಲ್ವಾ, ಸಲಾಡ್ ಜೊತೆಗೇ ಮೊಸರು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಸೊ ಇದಾಗಿತ್ತು ನನ್ನ ರಾತ್ರಿಯ ಊಟ. ಸಿಂಪಲಾಗಿ ಟೇಸ್ಟಿಯಾಗಿರುತ್ತೆ. ಹಸಿರು ತರಕಾರಿ ಜೊತೆಗೆ ಮೊಸರು ಒಳ್ಳೆ ಕಾಂಬಿನೇಷನ್ನು. 6:49 ಆಗಿದೆ. ಸೊ ಪರವಾಗಿಲ್ಲ. ಇವತ್ತು ನಾನು ನೀವು ನೋಡಬಹುದು, ಅಬ್ಸರ್ವ್ ಮಾಡಿ, 14,521 ಸ್ಟೆಪ್ಸನ್ನು ನಾನಿವತ್ತು ಕಂಪ್ಲೀಟ್ ಮಾಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಹಾಗೆ ಸ್ನೇಹಿತರಿಗೆ ಶೇರ್ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ಹೇಗೆ ಬರ್ತಿದೆ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ.
ಸೊ ನಾನು ತುಂಬ ಖುಷಿಯಿಂದನೇ ಡೇನ ಶುರು ಮಾಡ್ತೀನಿ, ಹಾಗೆ ಎಂಡು ಸಹ ಮಾಡ್ತೀನಿ. ನಾಳೆಗೆ ಎಷ್ಟು ಬೇಗ ಆಗುತ್ತೋ, ನಾನು ನಿಮ್ಗೆ ಏನು ರೆಸಿಪಿ ಮಾಡಿ ತೋರಿಸ್ಲಿ, ನನ್ನ ವೆಯ್ಟಲ್ಲಿ ಏನು ಚೇಂಜಸ್ ಆಗಿದೆ, ನಾನು ಪ್ರತಿನಿತ್ಯ ನನ್ನ ವೆಯ್ಟನ್ನ ಚೆಕ್ ಮಾಡ್ತಾ ಇರ್ತೀನಿ, ಬಟ್ ನಿಮ್ಮ ಜೊತೆ ಹೇಳೋದಿಲ್ಲ. ಕೊನೆಗೆ 30 ದಿನದ ನಂತರ ನನ್ನ ವೆಯ್ಟ್ ಎಷ್ಟಾಗಿದೆ, ಎಷ್ಟಿತ್ತು, ಹೇಗೆ ಕಳೆದೆ ಅಂತ ತಿಳಿಸ್ಕೊಡ್ತೀನಿ. ಸೊ ಬಾಯ್, ನಾಳೆಗೆ ಸಿಗ್ತೀನಿ.